Cooking with Kaveri ವ್ಲಾಗ್ಸ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ನಾವು ಅನ್ನದ ಜೊತೆ ಟೊಮೊಟೊ ಗೊಜ್ಜು ಮಾಡೋಣ. ಅದಕ್ಕೆ ಎರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಕೊತ್ತಂಬರಿ, ಕರಿಬೇವು, ಎರಡು ಮೆಣಸಿನ್ಕಾಯಿ, ಶುಂಠಿ ಪೇಸ್ಟು, ಅಲ್ಲ ಪೇಸ್ಟು, ಜೀರಿಗೆ, ಮೆಣಸಿನ ಪುಡಿ, ಖಾರ ಪುಡಿ, ಅರಿಶಿನ ಪುಡಿ, ಮಸಾಲೆ ಪುಡಿ. ಈಗ ಮೊದಲು ಬಾಣಲೆಗೆ ಎಣ್ಣೆ ಹಾಕಿ ಒಂದು ಸ್ಪೂನ್ ಆಗುವಷ್ಟು ಜೀ ಸಾಸಿವೆ ಹಾಕಿರಿ. ಒಂದು ಸ್ವಲ್ಪ ಚಟಪಟ ಅಂದಮೇಲೆ ಜೀರಿಗೆ ಹಾಕಿರಿ ಒಂದು ಸ್ಪೂನು. ಆಮೇಲೆ ಬೆಳ್ಳುಳ್ಳಿ, ಇವು ಜಜ್ಜಿದ ಬೆಳ್ಳುಳ್ಳಿ ಮತ್ತು ಜಜ್ಜಿಟ್ಟ ಅಲ್ಲ ಪೇಸ್ಟನ್ನು ಹಾಕಿ, ಈ ಕಡೆ ಕರಿಬೇವು ಹಾಕಿರಿ. ಮತ್ತು ಮೆಣಸಿನ್ಕಾಯನ್ನು ಹೆಚ್ಚಿರ್ತೀವಲ್ಲ ಒಂದೆರಡು, ಖಾರ ಪುಡಿನ ಹಾಕ್ತೀವಿ ನಾವು, ಹಾಗಾಗಿ ಮೆಣಸಿನ್ಕಾಯಿ ಕಮ್ಮಿ ಹಾಕೀವಿ. ಎರಡು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಕೈ ಆಡಿಸ್ರಿ. ಆಮೇಲೆ ಎರಡು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿರ್ತೀವಲ್ಲ, ದೊಡ್ಡ ಈರುಳ್ಳಿ ತೊಗೊಂಡು ನಾನು, ಅವನ್ನ ಹಾಕಿರಿ. ಹೆಚ್ಚಿ ಇಟ್ಟುಕೊಂಡ ಈರುಳ್ಳಿನ ಹಾಕಿ ಸ್ವಲ್ಪ ಕೈ ಆಡಿಸ್ರಿ, ಸ್ವಲ್ಪ ಬೇಯಲಿದು. ಹ್ಞೂ ನೋಡಿರಿ, ಕೈ ಆಡಿಸ್ರಿ. ನೋಡಿರಿ, ಈ ಥರ ಬೆಂದಮೇಲೆ ಒಂದು ಎರಡು ಸ್ಪೂನು ಖಾರದ ಪುಡಿ ಹಾಕ್ರಿ. ಖಾರ ಕಮ್ಮಿ ಬೇಕಂದ್ರೆ ಒಂದು ಸ್ಪೂನ್ ಹಾಕ್ಬೋದು ನೀವು. ನೋಡಿರಿ, ಇನ್ನೊಂದು ಸ್ಪೂನ್ ಹಾಕಕತ್ತೀನಿ ನಾನು. ಮತ್ತು ಒಂದು ಸ್ಪೂನ್ ಅರಿಶಿಣ ಪುಡಿ, ಒಂದು ಸ್ಪೂನ್ ಮಸಾಲೆ ಪುಡಿ. ನೋಡಿರಿ, ಕೈ ಆಡಿಸ್ರಿ. ಎರಡು ಎರಡು ಅಥವಾ ಮೂರು ತೊಗೋರಿ. ನಾನು ಮೂರು ತೊಗೊಂಡೀನಿ ನೋಡಿರಿ ಸಣ್ಣವು ಟೊಮೊಟೊನ, ಅವನ್ನ ಹಾಕ್ರಿ. ಮೂರು ಟೊಮೊಟೊ, ಹೆಚ್ಚಿದ ಟೊಮೊಟೊ ಹಾಕ್ರಿ. ಟೊಮೊಟೊ ಗೊಜ್ಜು ಅಂದ್ರೆ ಒಂದು ಸ್ವಲ್ಪ ಟೊಮೊಟೊ ಜಾಸ್ತಿ ಇರಬೇಕು. ಹಾಕಿ ಅದನ್ನು ಕೈ ಆಡಿಸ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಎಷ್ಟು ಪ್ರಮಾಣ ಮಾಡ್ತೀವಿ ನೋಡಿ ಅದಕ್ಕೆ ತಕ್ಕಂಗೆ ಸ್ವಲ್ಪ ಸಕ್ಕರೆ ಹಾಕ್ರಿ. ಹುಳಿ ಟೊಮೊಟೊ ಹಾಕಿರ್ತೀವಲ್ಲ, ಕೈ ಆಡಿಸ್ರಿ ಎಲ್ಲ ಕೂಡಲಿ. ಆಮೇಲೆ ಲಾಸ್ಟ್ ಕೊತ್ತಂಬರಿ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಇದ್ದರೂ ಪರವಾಗಿಲ್ಲ, ಟೇಸ್ಟ್ ಬರ್ತೈತಿ. ಎಲ್ಲವನ್ನು ಕೈ ಆಡಿಸಿ ಬೇಯಲು ಬಿಡಿ.
ನೋಡಿರಿ, ಗೊಜ್ಜು ರೆಡಿ ಆದಮೇಲೆ ಇದನ್ನು ಅನ್ನಕ್ಕೆ ಕಲಸೋಣ. ಭಾರಿ ಟೇಸ್ಟಿಯಾಗಿರ್ತೈತಿ. ಏನಪ್ಪ ಸಾಂಬಾರಿಲ್ಲ, ಹುಳಿ ಇಲ್ಲ ಅಂದಾಗ ಈ ಗೊಜ್ಜು, ಟೊಮೆಟೊ ಗೊಜ್ಜು ಮಾಡ್ಕೋಬೋದು. ಟೇಸ್ಟಿಯಾಗಿರ್ತೈತಿ. ಒಂದು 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 ಸ್ಪೂನ್ ತಿನ್ನೋರು ಎರಡು ಸ್ಪೂನ್ ತಿನ್ನೋ ಹಂಗೆ ರುಚಿ ಆಗ್ತೈತಿ. ನೋಡಿರಿ, ಈ ಥರ ಬಿಸಿ ಬಿಸಿ ಅನ್ನದೊಳಗೆ ಕಲಸಿ ಕೊಟ್ಬಿಟ್ರೆ ಭಾರಿ ಟೇಸ್ಟಿಯಾಗಿರ್ತೈತಿ. ನೋಡಿರಿ, ಗೊಜ್ಜು ಕಲ್ಸಕತ್ತೀನಿ ನಾನು. ಇದು ಸ್ವಲ್ಪ ಸ್ವಲ್ಪ ಮಾಡಿದ್ರೂ ಭಾಳ ಅಷ್ಟ ಅನ್ನಕ್ಕೆ ಕಲಸ್ಕೊಬೋದು. ಈಡಾಗ್ತೈತಿ ನೋಡಿರಿ ಗೊಜ್ಜು. ಅಲ್ಲ ಅಲ್ಲ ರುಚಿ, ಬೆಳ್ಳುಳ್ಳಿ ಟೇಸ್ಟು ಎಲ್ಲನೂ ಘಮ ಘಮ ಆಗಿ ಭಾರಿ ರುಚಿಯಾಗಿರ್ತೈತಿ ಇದು. ನನ್ನ ಚಾನಲ್ಲು ಆದಷ್ಟು ಚ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನನ್ನ ಹೆಸ್ ಚಾನಲ್ ಹೆಸ್ರು ಬಂದು ಕುಕ್ಕಿಂಗ್ ವಿತ್ ಕಾವೇರಿ ವ್ಲಾಗ್ಸ್ ಇದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಈ ಥರ ಮಾಡಿ ನೋಡಿರಿ, ಒಮ್ಮೆ ಮಾಡಿದ್ರೆ ಸಾಕು, ಪದೇ ಪದೇ ಮಾಡಿ ತಿನ್ಬೇಕು ಅನ್ಸುತ್ತೆ. ನೋಡಿರಿ, ಒಂದು ಸ್ವಲ್ಪ ಡೆಕೋರೇಟ್ ಮಾಡೋಣ ಅಂತ ಮಾಡಾಕತ್ತೀನಿ. ಇದ್ರ ಊಟ ಕರಿದ ಮೆಣಸಿನ್ಕಾಯಿ, ಈರುಳ್ಳಿ ಇದ್ರೆ ಭಾರಿ ಟೇಸ್ಟಿ ಆಗತ್ತೆ. ನೋಡಿರಿ, ಮೆಣಸಿನ್ಕಾಯಿ ಕರಿದಿದ್ದಿಟ್ಟಿನಿ. ಅದ್ರ ಊಟ ಈರುಳ್ಳಿ, ನಿಂಬೆಹಣ್ಣು ನಿಂಬೆಹಣ್ಣನ್ನು ಇಟ್ಕೋಬೋದು. ನೋಡಿರಿ, ರುಚಿ ರುಚಿಯಾದ ಟೊಮೊಟೊ ಗೊಜ್ಜಿನ ಅನ್ನ ರೆಡಿ ನೋಡಿರಿ. ನೀವು ಒಮ್ಮೆ ಮಾಡಿ ನೋಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನಮಸ್ತೆ. Thank you friends.